Hello friends, bull dogs, Boston terriers, Pekingese, Shar Pei, pugs, bull mastiff ಮುಂತಾದ ಗಿಡ್ಡಮೂತಿಯ ನಾಯಿಗಳನ್ನು ಬ್ರೇಕಿಸೆಫಾಲಿಕ್ ಡಾಗ್ಸ್ ಅಂತ ಕರೀತಾರೆ. ಈ ತಳಿಯ ನಾಯಿಗಳಲ್ಲಿ ಕೆಲವು ಉಸಿರಾಟದ ಸಮಸ್ಯೆಗಳು ಕಾಣಿಸ್ತವೆ. ಯಾವುವು ಈ ಸಮಸ್ಯೆಗಳು? ಫ್ರೆಂಡ್ಸ್, ನಾನು ಡಾಕ್ಟರ್ ಎಸ್ ಬಿ ರವಿಕುಮಾರ್ ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ಬ್ರೇಕಿಸೆಫಾಲಿಕ್ ನಾಯಿಗಳ ಸಮಸ್ಯೆಗಳೇನು ಅನ್ನೋದನ್ನು ನೋಡೋಣ. ಸಾಮಾನ್ಯವಾಗಿ ಒಂದರಿಂದ ನಾಲ್ಕು ವರ್ಷಗಳ ವಯಸ್ಸಿನ ಗಿಡ್ಡಮೂತಿಯ ನಾಯಿಗಳಲ್ಲಿ ಮೇಲ್ಭಾಗದ ಶ್ವಾಸಕಾಂಗದಲ್ಲಿ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ನಲ್ಲಿ ಸಹಜವಾದ ಉಸಿರಾಟಕ್ಕೆ ತೊಂದರೆಯಾಗುವಂಥ ಕೆಲವು ನ್ಯೂನತೆಗಳು ಕಂಡುಬರ್ತವೆ. ಈ ನ್ಯೂನತೆಗಳನ್ನು ಒಟ್ಟಿಗೆ ಸೇರಿಸಿ brachycephalic airway syndrome, brachycephalic respiratory syndrome ಅಥವಾ ಸರಳವಾಗಿ Brachycephalic syndrome ಅಂತ ಕರೀತಾರೆ. ಈ ನ್ಯೂನತೆಗಳಲ್ಲಿ ಮುಖ್ಯವಾದವು ಅಂತ ಹೇಳಿದ್ರೆ ಮೂಗಿನ ಹೊರಳೆಗಳು ಅಸಾಧಾರಣವಾಗಿ ಕಿರಿದಾಗಿರೋದು, ಸ್ಟೆನಾಟಿಕ್ ನೇರ್ಸ್, ಮೂಗಿನೊಳಗಿನ ಟರ್ಬಿನೇಟ್ ಬೋನ್ ಗಂಟಲಿನವರೆಗೂ ಹಿಂಚಾಚಿರೋದು, ಸಾಫ್ಟ್ ಪ್ಯಾಲೆಟ್ ಮೃದು ಅಂಗಳು ಅಂತ ಹೇಳ್ತೀವಲ್ಲ ಅದು ಸಹಜಕ್ಕಿಂತ ಉದ್ದವಾಗಿರೋದು, ಲೇರಿಂಗ್ಸ್ ಧ್ವನಿಪೆಟ್ಟಿಗೆ ಸಹಜವಾಗಿ ತೆರೆದುಕೊಳ್ಳದೇ ಇರುವಂಥದ್ದು, ಧ್ವನಿಪೆಟ್ಟಿಗೆಯ ಒಳಗಿನ ಚಿಕ್ಕ ಸ್ಯಾಕ್ಯೂಲ್ಸ್ ಹೊರಚಾಚಿರೋದು ಅಥವಾ ಒಳಗಡೆ ಸಕ್ಕಾಗೋದು, ಶ್ವಾಸನಾಳ ಟ್ರೇಕಿಯ ಬೆಳವಣಿಗೆಯಲ್ಲಿ ಕುಂಠಿತವಾಗೋದು ಚಿಹ್ನೆಗಳು. ಈ ಸಿಂಡ್ರೋಮಿಂದ ನರಳುವ ನಾಯಿಗಳು ಮೂಗಿನ ಮೂಲಕ ಉಸಿರಾಡೋದಕ್ಕೆ ಕಷ್ಟಪಡ್ತವೆ, ಆದರೆ ಬಾಯಿಯ ಮೂಲಕ ಆರಾಮಾಗಿ ಉಸಿರಾಡ್ತಿರ್ತವೆ. ಮಲಗಿದಾಗ ಗೊರಕೆ ಹೊಡಿತವೆ, ಉದ್ವೇಗಗೊಂಡಾಗ ಗುಟ್ರು ಹಾಕದಂತೆ ಶಬ್ದ ಮಾಡ್ತವೆ, ವ್ಯಾಯಾಮ ಮಾಡಿದಾಗ ಅಥವಾ ಸುಸ್ತಾದಾಗ ಉಸಿರಾಡುವಾಗ ಶಬ್ದ ಮಾಡ್ತವೆ, ಕೆಲವು ವೇಳೆ ಕುಸಿದು ಬೀಳ್ತವೆ. ಉಸಿರು ಕಟ್ಟುವಷ್ಟು ಕೆಮ್ಮು, ವಾಕರಿಕೆ ಕಂಡುಬರಬಹುದು. ಈ ಚಿಹ್ನೆಗಳು ಬೇಸಿಗೆಯಲ್ಲಿ ಅಥವಾ ಆರ್ದ್ರ ವಾತಾವರಣದಲ್ಲಿ ತೀವ್ರವಾಗಿರ್ತವೆ. ಇಂಥ ತೊಂದರೆ ನಾಯಿಗಳು ಬೇಸಿಗೆಯಲ್ಲಿ ಹೀಟ್ ಸ್ಟ್ರೋಕಿಗೆ ಒಳಗಾಗುವಂಥ ಸಂಭವ ಹೆಚ್ಚಾಗಿರುತ್ತೆ. ಡಯಾಗ್ನೋಸಿಸ್: ಚಿಹ್ನೆಗಳು ಮತ್ತು ವಿವರವಾದ ಪರೀಕ್ಷೆಯಿಂದ ಕಾಯಿಲೆಯನ್ನು ಕಂಡುಹಿಡಿಯಬಹುದು. ಚಿಕಿತ್ಸೆ: ಅವಶ್ಯವಿದ್ದಾಗ ಆಮ್ಲಜನಕ ಮತ್ತು ಸೂಕ್ತ ಔಷಧಿಗಳ ಬಳಕೆಯಿಂದ ತಾತ್ಕಾಲಿಕವಾಗಿ ತೊಂದರೆಯನ್ನು ಕಡಿಮೆ ಮಾಡಬಹುದು. ಶಸ್ತ್ರಚಿಕಿತ್ಸೆಯಿಂದ ಕೆಲವೊಂದು ಸಮಸ್ಯೆಗಳನ್ನು ಶಾಶ್ವತವಾಗಿ ಗುಣಪಡಿಸಬಹುದು. ಎಚ್ಚರಿಕೆ ಕ್ರಮಗಳು: ಬ್ರೇಕಿಸೆಫಾಲಿಕ್ ನಾಯಿಗಳ ಮಾಲೀಕರು ಕೆಲವು ಎಚ್ಚರಿಕೆ ಕ್ರಮಗಳನ್ನು ತೆಗೆದುಕೋಬೇಕು. ಬೇಸಿಗೆಯಲ್ಲಿ ಟೆಂಪ್ರೇಚರ್ ಜಾಸ್ತಿ ಇದ್ದಾಗ ಅಥವಾ ಆರ್ದ್ರ ವಾತಾವರಣದಲ್ಲಿ ನಾಯಿಯನ್ನು ಹೊರಗಡೆ ಕರ್ಕೊಂಡು ಹೋಗಬಾರ್ದು. ನಾಯಿಯನ್ನು ಹವಾನಿಯಂತ್ರಿತ ಮನೆಯಲ್ಲಿರಿಸೋದು ಒಳ್ಳೆಯದು. ನಾಯಿ ಒತ್ತಡಕ್ಕೊಳಗಾಗದಂತೆ ನೋಡ್ಕೋಬೇಕು. ನಾಯಿಗೆ ಅಲರ್ಜಿ ಆಗುವಂಥ ವಸ್ತುವಿನ ಸಂಪರ್ಕ ಬಾರದ ಹಾಗೆ ನೋಡ್ಕೋಬೇಕು. ಈ ಸಿಂಡ್ರೋಮ್ನಿಂದ ನರಳುವಂಥ ನಾಯಿಗಳ ಕುತ್ತಿಗೆಗೆ ಬೆಲ್ಟ್ ಹಾಕಬಾರ್ದು, ಬಾಡಿ ಬೆಲ್ಟನ್ನು ಉಪಯೋಗಿಸಬೇಕು. ಚಿಹ್ನೆಗಳು ಸೌಮ್ಯವಾಗಿದ್ದಾಗ ವ್ಯಾಯಾಮವನ್ನು ನಿಯಂತ್ರಿಸೋದು ಕೆಲ ಮಟ್ಟಿಗೆ ಸಹಾಯ ಮಾಡ್ತದೆ. ಸ್ಥೂಲವಾದ ನಾಯಿಗಳಲ್ಲಿ ಈ ಸಿಂಡ್ರೋಮ್ ಚಿಹ್ನೆಗಳು ಹೆಚ್ಚಾಗೋದ್ರಿಂದ ನಾಯಿಗಳಿಗೆ ಬೊಜ್ಜು ಬಾರದ ಹಾಗೆ ನೋಡ್ಕೋಬೇಕು. ಮೇಲೆ ಹೇಳಿದ ಯಾವುದಾದ್ರೂ ಚಿಹ್ನೆ ನಿಮ್ಮ ನಾಯಿಯಲ್ಲಿ ಕಂಡುಬಂದರೆ ತಕ್ಷಣ ನಿಮ್ಮ ವೈದ್ಯರನ್ನು ಸಂಪರ್ಕಿಸಬೇಕು. ತೊಂದರೆಯನ್ನು ಬೇಗನೆ ಗುರುತಿಸಿ ಅವಶ್ಯಕತೆ ಇದ್ದರೆ ಶಸ್ತ್ರಚಿಕಿತ್ಸೆ ಮಾಡಿಸಬೇಕು. ಈ ಎಚ್ಚರಿಕೆ ಕ್ರಮಗಳಿಂದ ಹಾಗೂ ಚಿಕಿತ್ಸೆಯಿಂದ ನಾಯಿಯ ಜೀವನ ಮಟ್ಟ ಸುಧಾರಿಸೋ ಹಾಗೆ ಮಾಡಬಹುದು. ಆದರೆ ಇಂಥ ನಾಯಿಗಳನ್ನು ಬ್ರೀಡ್ ಮಾಡಲು ಉಪಯೋಗಿಸಬಾರದು. ಸ್ನೇಹಿತರೆ, ಇದು Brachycephalic syndrome ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಈ ಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.